ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಇತಿಹಾಸ ಕೋರ್ಸ್ 5ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಆಯ್ದುಕೊಂಡಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ನಿಮಗೆಲ್ಲರಿಗೂ ಕೂಡ ತೃತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಸಹಾಯವಾಗಲಿಕ್ಕೆಂದು ನಾನಿವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗುವ. ಅದರಲ್ಲಿ ಮೊದಲೇದು 1857ರ ದಂಗೆಗೆ ಕಾರಣಗಳು 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಆಗಿದೆ. ಇನ್ನು ಘಟಕ 2ರಲ್ಲಿ ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದ ಅಂಶಗಳು, ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದ ಅಂಶಗಳನ್ನು 15 ಮಾರ್ಕಿಗೆ ಕೇಳಿದ್ದಾರೆ. ನೀವು ಅದರಲ್ಲಿ ಪಾಯಿಂಟ್ಸ್ ಇದ್ದರೆ ಪಾಯಿಂಟ್ಸನ್ನು ನೋಡಿಕೊಂಡು ಹೋಗಿ. ಕಾಂಗ್ರೆಸ್ನ ಮಂದಗಾಮಿಯ ಕಾಲ ಮತ್ತು ಹೋಮ್ ರೂಲ್ ಚಳುವಳಿಯನ್ನು 10 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆ ತೀವ್ರಗಾಮಿಯ ಬೆಳವಣಿಗೆ ಕೂಡ 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇದಾದ ನಂತರ ನಾವು ಕಾನೂನು ಭಂಗ ಚಳುವಳಿ 15 ಮಾರ್ಕಿಗೆ ಕೇಳಿದ್ದಾರೆ. ಕಾನೂನು ಭಂಗ ಚಳುವಳಿಯನ್ನು ತಿಳಿಸಿ. ಅದಾದ ನಂತರ ಹಿಂದುಳಿದ ವರ್ಗಗಳ ಚಳುವಳಿಗಳು, ಪೆರಿಯಾರ್ ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಬಗ್ಗೆ 15 ಮಾರ್ಕಿಗೆ ಮತ್ತು 10 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಒಡೆದು ಆಳುವ ನೀತಿ, ಕೋಮುವಾದದ ಬೆಳವಣಿಗೆ ಕಾರಣಗಳನ್ನು ತಿಳಿಸಿ ಅಂತ 15 ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ಬಾಕ್ಸರ್ ದಂಗೆ ಘಟಕ 8ರಲ್ಲಿ ನೋಡಿದರೆ ಬಾಕ್ಸರ್ ದಂಗೆಗೆ ಕಾರಣಗಳು 10 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ 1911ರ ಕ್ರಾಂತಿಗೆ ಕಾರಣ, ಮುನ್ನಡೆ, ದಮನ ಎಲ್ಲವನ್ನು ಅದನ್ನು ಕಲ್ತುಕೊಳ್ಳಿ, 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ಘಟಕ 10ರಲ್ಲಿ ನೋಡಿದರೆ ಯಾವುದೂ ಇಲ್ಲ. ಇನ್ನು ಇದರಲ್ಲಿ ಕಮ್ಯುನಿಸ್ಟ್ ಚೀನಾದ ಸುಧಾರಣೆಗಳನ್ನು ಸ್ವಲ್ಪ ನೋಡ್ಕೊಳ್ಳಿ. ಇನ್ನು ಎರಡನೇ ಮಹಾಯುದ್ಧದ ಕಾರಣಗಳು, ಎರಡನೇ ಮಹಾಯುದ್ಧದ ಕಾರಣಗಳು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಮಿತ್ರಕೂಟ ಆಡಳಿತ 10 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ, ಮಿತ್ರಕೂಟ ಆಡಳಿತ. ಸಂವಿಧಾನದ ಲಕ್ಷಣಗಳು, ಅದು ತುಂಬಾ ಇಂಪಾರ್ಟೆಂಟ್. ಸಂವಿಧಾನದ ಲಕ್ಷಣಗಳನ್ನು ಬರೀಲಿಕ್ಕೆ ಹೇಳ್ತಾರೆ.
ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ, ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ 15 ಮಾರ್ಕಿಗೆ ಮಾತ್ರ ಕೇಳಿರುವಂಥ ಪ್ರಶ್ನೆಗಳನ್ನು ಬರ್ಕೊಂಡಿದ್ದೇನೆ ನೋಡಿ. 1857ರ ದಂಗೆಯ ಕಾರಣಗಳು, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾರತದ ರಾಷ್ಟ್ರೀಯ ಸೇನೆಯ ಪಾತ್ರ, ಬಾಕ್ಸರ್ ದಂಗೆಯ ಕಾರಣಗಳು, ಮಾವೋ ತುಂಗ ಸಾಧನೆಗಳು, ಚೀನಾದ ಅಂತರ್ಯುದ್ಧ 15 ಮಾರ್ಕಿಗೆ ಕೇಳಿರುವಂಥದ್ದು. ಇವಿಷ್ಟು ನಮ್ಮ ಅಂತಿಮ ಬಿ. ಎ ಇತಿಹಾಸ ಕೋರ್ಸ್ 5ರಲ್ಲಿ ಇರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನಷ್ಟು ವೀಡಿಯೋಗಳೊಂದಿಗೆ, ಕೆಲವು ಪ್ರಶ್ನೆಗಳ ವಿವರಣೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.